ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ Congress ಸೋಲೋದು ಸತ್ಯ. ಆದರೆ ಆ ಸೋಲಿನ ಹೊಣೆಯನ್ನ ಯಾರಿಗೆ ಹೊರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ Congress ನ ಒಳ ಒಳಗೆ ಒಂದಷ್ಟು ಚರ್ಚೆ ಆಗ್ತಾ ಇದೆ ಅನ್ನೋದು ಮಹೇಶ್ ತೆಂಗಿನಕಾಯಿ ಹೇಳಿಕೆ. ಬಹಳ ಮುಖ್ಯವಾಗಿ ಈ ಬಾರಿ ಲೋಕಸಭಾ ಚುನಾವಣೆ ಅಂದಾಗ Congress ಸೋಲೋದು ಖಚಿತ. ಆದರೆ ಸೋಲಿನ ನೈತಿಕ ಹೊಣೆ ಹೊತ್ಕೋಬೇಕಾಗುತ್ತಲ್ಲ, ಅದು ಯಾರ ಮೇಲೆ ಅನ್ನೋದ್ರ ಕುರಿತಂತೆ ಒಳಗೊಳಗೆ ಚರ್ಚೆ ಆಗ್ತಾ ಇದೆ. Siddaramaiah ನವ್ರ ಮೇಲೆ ಹೊರಿಸ್ಬೇಕಾ, DKShivakumar ಮೇಲೆ ಹೊರಿಸ್ಬೇಕಾ ಅನ್ನುವಂತಹ ಚರ್ಚೆಗಳು Congress ಪಾಳೆಯದಲ್ಲಿ ನಡೀತಾ ಇದೆ ಅಂತ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕ ಮಹೇಶ್ ತೆಂಗಿನಕಾಯಿ ಮಾತು.
ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಸಂಗತಿಯನ್ನು ಗುಬ್ಬಿ ಶಾಸಕರು ಇವತ್ತು ಶ್ರೀನಿವಾಸ್ ಅವರು ಹೇಳಿದ್ದಾರೆ. ಬಹುಶಃ ಇವತ್ತು Congress ಸಿಗೆ ಚುನಾವಣೆಗಿಂತ ಮೊದಲೇ ಅವರ ರಿಸಲ್ಟ್ ಏನಾಗ್ತದೆ ಅನ್ನುವಂಥದ್ದನ್ನು ಕಲ್ಪನೆ ಬಂದಿದೆ, ಅವ್ರಿಗೆ ಗೊತ್ತಾಗಿರ್ತಕ್ಕಂಥ ಸಂಗತಿ. ಹೀಗಾಗಿ ಇವತ್ತು ಈಗಾಗಲೇ ಯಾರ ಮೇಲೆ, DKShi ಅವ್ರ ಮೇಲೆ ಮಾಡಬೇಕು ಅಥವಾ Siddaramaiah ನವ್ರ ಮೇಲೆ ಈ ಹೊಣೆಯನ್ನು ಹೊರಿಸಬೇಕು ಅನ್ನುವಂಥದ್ದನ್ನು Congress ಈಗಲೇ ಸಿದ್ಧತೆಯನ್ನು ಮಾಡ್ತಾಯಿದೆ. ಚುನಾವಣೆಗೆ ಬಹುಶಃ Karnataka ದ ಚುನಾವಣೆ ಎರಡು ಫೇಸ್ನಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಒಂದು ಕಡೆ 35 ದಿವಸ ಐತಿ, ಒಂದು ಕಡೆ 45 ದಿವಸ ಐತಿ. ಆದರೆ ಈಗಲೇ ಒಂದು ತಿಂಗಳ ಮುಂಚೆನೇ ಸೋಲಿನ ಹೊಣೆಯನ್ನು ಯಾರ ತಲೆ ಕಟ್ಟಬೇಕು ಅನ್ನೋಂಥದ್ದನ್ನು Congress ಸು ಸಿದ್ಧತೆ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಿದೆ. ಹೀಗಾಗಿ ಅವ್ರು ನಿಜವಾದ ಹೇಳಿರ್ತಕ್ಕಂಥ ಸಂಗತಿ ಕೂಡ ಭಾಳ ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಸಂಗತಿಯಾಗಿದೆ. ಈಗ ಚುನಾವಣೆ ನಂತರ ಡೆಫಿನೆಟ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಈಗಾಗಲೇ ಏನು 28ಕ್ಕೆ 20 ಸೀಟ್ ಗೆಲ್ಲಬೇಕಂತ ಹೊರಟಿದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಪ್ರಮುಖರು ಕೂಡ ಭಾಳ ಒಳ್ಳೆ ರೀತಿಯ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ದಾರೆ. ಹೀಗಾಗಿ ನಾವು ಗೆಲುವನ್ನು ನಿಶ್ಚಿತವಾಗಿ ಗೆದ್ದೇ ಗೆಲ್ತೇವೆ. ಅದ್ರ ಜೊತೆಗೆ ಇವತ್ತೇನು ಶಾಸಕರು ಹೇಳಿದ್ದಾರೆ, ಆ ಮಾತಿಗೆ ಅವ್ರು ನಡ್ಕೊಳ್ಳೋಂಥ ಪ್ರಯತ್ನ ಆಗುತ್ತೆ. ಚುನಾವಣೆ ನಂತರ ರಿಸಲ್ಟ್ ಬಂದ ಮೇಲೆ Siddaramaiah ನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ Siddaramaiah ನವರು, ಶ್ರೀನಿವಾಸ್ ಅವರು ಏನು ಹೇಳಿದಾರೆ ಆ ಹೇಳಿಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.